ಕತೆ ಬರಿಬೇಕಾದ್ರೆ ಮನೆಯಲ್ಲಿ ನನಗೆ ಹೆಣ್ಣು ನೋಡ್ತಾ ಇದ್ರು. ಸೊ ಸಿನಿಮಾ ಕತೆ ಫಸ್ಟ್ ಡ್ರಾಫ್ಟ್, ಫೈನಲ್ ಡ್ರಾಫ್ಟ್ ಮುಗಿದಿದ್ದಾದ್ಮೇಲೆ ಮದುವೆ ಆಯ್ತು. ಸಿನಿಮಾ ಆಲ್ಮೋಸ್ಟ್ ಶೂಟಿಂಗ್ ಎಲ್ಲ ಆದ್ಮೇಲೆ ಒಂದು ಸ್ವಲ್ಪ ದಿನಕ್ಕೆ ಒಂದು ಗುಡ್ ನ್ಯೂಸ್ ಬಂತು. ಸೊ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಕಂಪ್ಲೀಟ್ ಆಗಿ ರಿಲೀಸ್ ಟೈಮ್ ಬಂದಿದ್ದೀನಿ. ಇವಾಗ ಒಂದು ಮಗುನೂ ಆಗಿದೆ. ಇದು ನನ್ನ ಪರ್ಸನಲ್ಲು, ಇದನ್ನ ಯಾಕೆ ಇಲ್ಲಿ ಹೇಳ್ತಾ ಇದೀಯ ಅಂದ್ರೆ ಗೊತ್ತಿಲ್ಲ. ಸೊ ಟೆನ್ಷನ್ ಅಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ. ಸೊ ಒಂದಷ್ಟು ವಿಷಯ ಹೇಳ್ದೆ. ಅಂಡ್ ಸಿನಿಮಾ ಈಗಿರೋ ಪರಿಸ್ಥಿತಿ ಸಿನಿಮಾ ಅಂತ ಬಂದಾಗ ಸಕ್ಸಸ್ ರೇಟ್ ಬಂದು ಒಂದು ಎಷ್ಟು, ಒಂದು ನಾಲ್ಕು ಐದು ಪರ್ಸೆಂಟೇಜ್ ಇರ್ಬೋದಾ? ಒಂದ್ ಅಂದ್ರೆ ಒಂದು ಒಂದು ನೂರು ಸಿನಿಮಾ ರಿಲೀಸ್ ಆದ್ರೆ ಒಂದು ನಾಲ್ಕು ಐದು ಸಿನಿಮಾ ಹಿಟ್ ಆಗ್ತಿದಾವೆ, ನೋಟಿಸ್ ಆಗ್ತಿದಾವೆ. ನಾನು ಎಂತವನು ಅಂದ್ರೆ ಇಷ್ಟು ಸಕ್ಸಸ್ ರೇಟ್ ಇದ್ರೆ ಸಾಕು, ನನ್ನ ಸಿನಿಮಾ ಎತ್ಕೊಂಡೋಗಿ ಮಾರ್ಕೆಟ್ ಅಲ್ಲಿ ಬಿಡ್ಬೋದು ಅನ್ಕೊಳ್ಳೋ ಅಷ್ಟು ಪಾಸಿಟಿವ್ ಮಗ ನಾನು. ಸೊ ನನ್ನ ಸಕ್ಸಸ್ ರೇಟ್ ಸ್ವಲ್ಪ ಕಡಿಮೆ ಇರ್ಬೋದು, ಬಟ್ ಸತ್ತಿಲ್ಲ. ಪಾಸಿಟಿವ್ ಆಗಿ ತಗೊಂಡ್ರೆ ಮೇ ಬಿ ಈ ಸಿನಿಮಾ ಅಟ್ಲೀಸ್ಟ್ ಒಂದು ಪರ್ಸೆಂಟ್ ಅದಕ್ಕೆ ಆಡ್ ಮಾಡುತ್ತೆ, ಆ ಸಕ್ಸಸ್ ರೇಟ್ ನ ಒಂದು ಪರ್ಸೆಂಟ್ ಅಟ್ಲೀಸ್ಟ್ ಜಾಸ್ತಿ ಮಾಡುತ್ತೆ ಅನ್ನೋ ಪ್ರಯತ್ನ ನಂದು. ಅಂಡ್ ಅದಾದ್ರೆ ಫಸ್ಟ್ ಖುಷಿ ಪಡೋ ವ್ಯಕ್ತಿ ನಾನೇ. ಸೊ ಈಗಿರೋ ಪರಿಸ್ಥಿತಿ ಬಗ್ಗೆ ಮಾತಾಡ್ಬೇಕಂದ್ರೆ ಸೊ ಅದನ್ನ ಪಾಸಿಟಿವ್ ಆಗಿ ತಗೊಂಡು ಹೋಗ್ಬೋದು. ಸೊ ಪರ್ಸೆಂಟೇಜ್ ಕಡಿಮೆ ಇದೆ, ಸಕ್ಸಸ್ ರೇಟ್ ಪರ್ಸೆಂಟೇಜ್ ಕಡಿಮೆ ಇದೆ ಅಂತ ಆ, ಬೇಜಾರ್ ಮಾಡ್ಕೊಳ್ಳದೆ ಅದನ್ನ ಪಾಸಿಟಿವ್ ಆಗಿ ತಗೊಂಡು ಮುಂದಕ್ಕೆ ಹೋಗ್ಬೋದು. ಅಂಡ್ ಮೂರನೇ ಕೃಷ್ಣಪ್ಪ, ಮೂರನೇ ಕೃಷ್ಣಪ್ಪ ಯಾಕೆ ಮೂರನೇವನೇ ಯಾಕೆ ಅಂತ ಬಂದ್ರೆ ನಿಮಗೆ ಆಲ್ಮೋಸ್ಟ್ ಟೈಟಲ್ ಕಾರ್ಡ್ ಸಿನಿಮಾದಲ್ಲಿ ಬೀಳೋ ಮುಂಚೆನೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಆ, ಇದೊಂದು ನೇಟಿವಿಟಿ ಸಿನಿಮಾ, ಇದೊಂದು ಮಣ್ಣಿನ ಕತೆ, ರೂಟೆಡ್ ಕತೆ, ಆ, ಒಂದು ನೇಟಿವಿಟಿ ಭಾಷೆ ಅಂತ ನಾನು ಹೇಳಕ್ ಹೋದ್ರೆ ಇದು ಟ್ರೈಲರ್ ನೋಡಿ ನಿಮ್ಗೆ ಬಿಡಲೆ ಅಂತ ನೀವು ಅನ್ಬೋದು. ಸೊ ಅದನ್ನ ಸ್ಕಿಪ್ ಮಾಡ್ತೀನಿ. ಕಲಾವಿದರ ವಿಷಯಕ್ಕೆ ಬಂದ್ರೆ ಆ, ನಮ್ಮ ಆ, ಸಂಪತ್ ಮೈತ್ರೇಯ ಅವರಿಂದ ಸ್ಟಾರ್ಟ್ ಮಾಡ್ತೀನಿ. ನಾವು ಮಾಡರ್ನ್ ಮೇಸ್ಟರ್ ಅಂತ ಕರಿತೀವಿ ಅವ್ರನ್ನ, ಯಾಕಂದ್ರೆ ಒಂದ್ ಸ್ವಲ್ಪ ಡಿಸೈನರ್ ಕ್ಲೋತ್ಸ್ ಎಲ್ಲ ಹಾಕೊಂಡು ಆಫೀಸಿಗೆ ಬರ್ತಾರೆ. ಸೊ ಅವ್ರನ್ನ ಮಾಡರ್ನ್ ಮೇಸ್ಟರ್ ಅಂತ ನಾವು ಕರಿತೀವಿ. ಸರ್, ನಿಜವಾಗ್ಲೂ ಒಂದು ಕಲಾವಿದ ಆ, ಆ ಒಂದು ಪಾತ್ರದ ತರ ಬಿಹೇವ್ ಮಾಡಿ ಆಕ್ಟಿಂಗೇ ಮಾಡಿಲ್ಲ ಅಂದ್ರೆ ಎಷ್ಟು ಸುಖವಾಗಿ ಸಿನಿಮಾ ನೋಡ್ಬೋದು ಅಂತ ನನಗೆ ಆ ಪರ್ಸ್ಪೆಕ್ಟಿವ್ನೇ ನನಗೆ ಚೇಂಜ್ ಮಾಡಿ ಒಂದು ಅದಕ್ಕೊಂದು ಬೇರೆ ಅರ್ಥ ತಂದುಕೊಟ್ಟ ಅಂತ ಕಲಾವಿದರು ನೀವು. ಆಕ್ಚುಲಿ ನಿಮ್ಮ ಒಂದು ಕೆ ಜಿ ಎಫ್ ಅಲ್ಲಿ ಮಾಡಿರುವಂತ ಒಂದು ಚಿಕ್ಕ ಪಾತ್ರಕ್ಕೆ ಪ್ರಶಂಸೆಗಳು ಎಲ್ರಿಂದನೂ ಬಂದಿರುತ್ತೆ, ಅದು ನನಗೆ ಗೊತ್ತು. ಸೊ ನಿಮ್ಮ ಅದೇ ಕೆ ಜಿ ಎಫ್ ಸಿನಿಮಾದ ಒಂದು ಇಂಟರ್ವ್ಯೂ ಆ, ನೋಡಿ, ಆ ಇಂಟರ್ವ್ಯೂ ಅಲ್ಲಿ ನಿಮ್ಮ ನೀವು ನೀವು ಮಾತಾಡ್ಬೇಕಾದ್ರೆ ನಿಮ್ಮ ಕಣ್ಣನ್ನು ನೋಡಿ ನಾನೊಂದು ಆರು ತಿಂಗಳು ಮನ್ಸಲ್ಲಿ ಇಟ್ಕೊಂಡು ನಿಮ್ಮ ನಿಮ್ಮನ್ನ ಮನ್ಸಲ್ಲಿ ಇಟ್ಕೊಂಡು ನನ್ನ ಕತೆ ಬರೆದೆ. ಸೊ ಅಂಥದ್ದು ಏನಿದೆ ನನ್ನ ಕಣ್ಣಲ್ಲಿ ಅಂತ ನೀವು ಕೇಳ್ಬೋದು, ಬಟ್ ಏನೋ ಮ್ಯಾಜಿಕ್ ಇದೆ, ಹುಷಾರ್ ಸರ್, ಮ್ಯಾಜಿಕ್ ಇದೆ. <laughs> ಸೊ ಆರರಿಂದ ಎಂಟು ತಿಂಗಳು ಆದ್ಮೇಲೆ ಕತೆ ಎಲ್ಲ ಬರ್ದಿದ್ದಾದ್ಮೇಲೆ ಇವ್ರನ್ನ ಕರೆಸಿ ಆ ಕತೆ ನೆರೇಷನ್ ಮಾಡಿದೆ ಇವ್ರಿಗೆ. ಕತೆ ನೆರೇಷನ್ ಮಾಡಿದ್ದಾದ್ಮೇಲೆ ನನಗೇನು ಕಾನ್ಫಿಡೆನ್ಸ್, ನಾನು ಏನಕ್ಕೆ ವೆಯ್ಟ್ ಮಾಡ್ತಿದ್ದೀನಿ ಅಂದ್ರೆ, ಮೋಸ್ಟ್ಲಿ ಇವಾಗ ಕತೆ ನೆರೇಷನ್ ಎಲ್ಲ ಆಗಿದೆ, ಒಂದು ಐದು ನಿಮಿಷ ಟೈಮ್ ತಗೊಂಡ್ರು, ಕತೆ ಬಗ್ಗೆ ಒಂದಷ್ಟು ಪಾಸಿಟಿವ್ ಆಗಿ ಏನೇನೋ ಹೇಳ್ತಾರೆ ಅಂತ ನಾನು ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದೀನಿ. ಅವರು ಸರಿ ಹೇಳಿ ಸರ್, ಇದ್ರಲ್ಲಿ ನಂದು ಯಾವ್ದು ಪಾತ್ರ ಅಂತ ಕೇಳಿದ್ರು. ಸೊ ನನಗೆ ಸ್ವಾಮಿ ಕೃಷ್ಣಪ್ಪ ನೀವೇ ಸ್ವಾಮಿ ಅಂತ ಹೇಳ್ದೆ. ಅವರು ಅವರು ಮಾತಾಡಿದ್ದು ನೋಡಿ, ಸರ್ ನಾನು ಇವಾಗ ಹೀರೋ ಮಾಡಿ ನನ್ನ ಕೆರಿಯರ್ ಯಾಕೆ ಸರ್ ಹಾಳು ಮಾಡ್ತೀರಾ ಅಂತ ಮಾತಾಡಿದ್ರು. ನಾನು ಏ ಈ ಮನುಷ್ಯನಿಗೊಂದು ಒಂದು ಕೃತಜ್ಞತೆ, ಒಂದು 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 ಮತ್ತೊಂದು ಮಗದೊಂದು ಏನು ಬೇಡವಾ ಯಪ್ಪರಿಗೆ ಅಂತ ನಾನು ಏನೋ ಕನ್ವಿನ್ಸ್ ಮಾಡಿ ಒಪ್ಸಿ ಬಾಸೊಮ್ಮೆ ಇದು ಶೂಟಿಂಗ್ ಮಾಡೋಣ ಅಂತ ಇವ್ರನ್ನ ಕರ್ಕೊಂಡು ನಾನು ಶೂಟಿಂಗ್ ಮಾಡಿದೆ. ಸೊ ಇನ್ನ ನಮ್ಮ ಹೀರೋಯಿನ್ ಫೀಮೇಲ್ ಲೀಡ್ ಬಗ್ಗೆ ಮಾತಾಡಬೇಕು. ಮೇಡಮ್, ನೀವು ನಿಜವಾಗ್ಲೂ ನೀವು ತುಂಬಾ ಅದ್ಭುತವಾಗಿ, ತುಂಬಾ ಅಂದ್ರೆ ಮನಸ್ಸಿಗೆ ತುಂಬಾ ಇಷ್ಟ ಆಗೋ ತರ ಒಂದು ನಟನೆ ಮಾಡಿದ್ರಿ ನನ್ನ ಪಿಕ್ಚರ್ ಅಲ್ಲಿ. ಸೊ ಪಿಕ್ಚರ್ ನೋಡಿದ್ದಾದ್ಮೇಲೆ ನನಗೆ ಆ, ಗೊತ್ತಿಲ್ಲ, ನನಗೆ ಬ- ಬ- ಬೇರೆಯವ್ರು ಯಾರಾದ್ರೂ ಈ ತರ I mean ಈ ಪಾತ್ರಕ್ಕೆ ಸೂಟ್ ಆಗ್ತಿದ್ರ ಇಲ್ವಾ ಅಂತ ನನ್ ನನಗೆ ಆ ಥಾಟ್ ಪ್ರೊಸೆಸ್ಗೂ ಹೋಗಕ್ಕೆ ನೀವು ಬಿಟ್ಟಿಲ್ಲ. ಅಂಡ್ ಏನೋ ಒಂದು ಅಚ್ಚ ಕನ್ನಡದಲ್ಲಿ ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ನೀವು ನೀವು ಸಖತ್ತಾಗಿ ಮಾಡಿದ್ರಿ ಇಷ್ಟೇ, end of the day. So ಒಂದು ಫೋನ್ ಕಾಲ್ ಮಾಡಿ ಅವ್ರಿಗೆ ಆ, ಒಂದ್ಸಲ ಡೈರೆಕ್ಟ್ ಆಗಿ ಮೀಟ್ ಮಾಡೋಣ ಮೇಡಮ್, ಇದು ಮೀಟ್ ಮಾಡಿ ನಿಮ್ಮನ್ನ ನೋಡ್ಬೇಕು ಅಂತ ಹೇಳಿದಾಗ ಅವ್ರ ಆಫೀಸ್ಗೆ ಬಂದಾಗ ಅವರು ಪ್ರಿಪೇರ್ ಆಗಿದ್ದ ರೀತಿ, ನಾನು ಪಾರ್- ಪಾತ್ರ ಎಕ್ಸ್ಪ್ಲೈನ್ ಮಾಡಿದಾಗ ಅವರು ಸೀರೆ ಕಟ್ಕೊಂಡ್ ಬಂದಿದ್ರು. ಸೊ ಅವ್ರು ಅವ್ರ ಪ್ರಿಪ್ರೇಷನ್, ಅವ್ರ ಡೆಡಿಕೇಶನ್ ಎಲ್ಲ ನೋಡಿ ನನಗೆ ನನಗೆ ಗೊತ್ತಿಲ್ಲ, ಶಶಿ ಅನ್ನೋ ಪಾತ್ರ ನಾನು ನೋಡಿದಾಗ it was there right in front of me, it was there ಅಂತ ಅನ್ನಿಸ್ತು. ಸೊ ಮೊದಲೇ ಅವರು ಥಿಯೇಟರ್ ಬ್ಯಾಕ್ ಡ್ರಾಪ್ ಇಂದ ಬಂದಿರೋರು. ಸೊ ಅವ್ರಿಗೆ ಆಕ್ಟಿಂಗು, ಅದು ಪರ್ಫಾರ್ಮೆನ್ಸು, ಅದು ಏನು undoubtedly she's she's very talented and she's very good, both of them actually.